ಏನು ಗುರು ಇದು ಮಂಚನ ದಿವಾನ ಮಾಡ್ತಿದ್ಯಾ ಗುರು? ಗುರು ಒಂದು ಸ್ವಲ್ಪ ವಿಡಿಯೋ ಹಂಗೆ ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡು ಗುರು. ನೀನು ಮಂಚ ಮಾಡ್ತಿದ್ದೀನೋ ದಿವಾನ ಮಾಡ್ತಿದ್ದೀನೋ ಅಂತ ಗೊತ್ತಾಯ್ತದ ಗುರು. ವಿಡಿಯೋ ನೋಡ್ದಲ್ಲಿ ನಿನಗೇನೂ ಅರ್ಥ ಆಗಲ್ಲ. ಎಲ್ಲೂ ಸ್ಕಿಪ್ ಮಾಡಬೇಡ, ಒಟ್ಟಿನೊಳಗೆ ಕರೆಕ್ಟಾಗಿ ವಿಡಿಯೋ ನೋಡು ಗುರು. ಇದು ಮಂಚದ ಥರ ಆದರೆ ಮಂಚ ಅಲ್ಲ, ದಿವಾನಿನ ಥರ ಆದರೆ ದಿವಾನ ಅಲ್ಲ ಗುರು. ಏಕೆ ಅಂದರೆ ಇದು ನಮ್ಮ ಹುಡುಗಂಗೆ ಮಾಡ್ತಿರೋದು. ಅವ್ರ ಮಿಸ್ಸಸ್ಸು ಬಾಣ್ತಿ, ಒಂದು ಪಾಪನೂ ಅವರ ಮಿಸ್ಸಸ್ ಮನಿಕಣಕ್ಕೋಸ್ಕರ ಮಾಡ್ತಿರೋಂಥ ಒಂದು ದಿವಾನ್ ಕಾಟು ಅಲ್ಲ, ಇತ್ತಾಗ ಮಂಚನೂ ಅಲ್ಲ, ಆ ಥರ ಸಿಸ್ಟಮಲ್ಲಿ ಮಾಡಿರೋದು. ಇದು ಎಲ್ಲ ಟೀ ಕುಡ್ಡು ತ್ಯಾಗದ ಮರ ಗುರು, ನಮ್ಮ ನಾಟಿ ತ್ಯಾಗದ ಮರ ಅಂತೀವಲ್ಲ ಆ ಮರ. ಇವಾಗೆಲ್ಲ ಪೂರ್ತಿ ಫ್ರೇಮ್ ಎಲ್ಲ ಪಿನ್ ಹಾಕೊಂಡಿದ್ದಾಯಿತು, ನಟ್ಟು ಬೋಲ್ಟ್ ಸಿಸ್ಟಮ್ ಮಾಡಿದ್ದೀನಿ. ಇದಕ್ಕೆಲ್ಲ ಇವಾಗ ಲೋಡ್ಗೆ ಸಪೋರ್ಟ್ ಪಟ್ಟಿ ಹಾಕಿದ್ದೀವಿ. ಸೀಟು ಮುಕ್ಕಾಲು ಇಂಚಿನ ಸೀಟ್ ಗುರು, ಇದು ಮುಕ್ಕಾಲು ಇಂಚಿನ ಸೀಟು ಪ್ಲಸ್ಸು ಇದು ಅಗಲ ಬಂದು ನಾಲ್ಕಡಿ ಸೀಟ್ ಇದು. ಅಂದರೆ ನಾವು ಮಾಡಿರೋದು ನಾಲ್ಕೂವರೆ ಅಡಿ ಅಗಲ, ಆರೂವರೆ ಅಡಿ ಉದ್ದ. ಇತ್ತಾಗೆ ಮಂಚನೂ ಅಲ್ಲ, ಇತ್ತಾಗೆ ದಿವಾನನೂ ಅಲ್ಲ. ದಿವಾನ್ ಸೈಜ್ ಬಂದು ಆರಕ್ಕೆ ಮೂರು ಬರುತ್ತೆ, ಇಲ್ಲ ಆರಕ್ಕೆ ಎರಡೂವರೆ ಬರುತ್ತೆ. ಮಂಚದ ಸೈಜ್ ಬಂದು ಐದಕ್ಕೆ ಆರೂವರೆ ಬರುತ್ತೆ. ಇಲ್ಲ ಫಿಕ್ಸಿಂಗ್ ಮಂಚ ಆದರೆ ಆರಕ್ಕೆ ಆರು ಬರುತ್ತೆ, ಆರಕ್ಕೆ ಆರು ಮುಕ್ಕಾಲು ಬರುತ್ತೆ ಫಿಕ್ಸಿಂಗ್ ಮಂಚ ಆದರೆ ಪ್ಲೈವುಡಲ್ಲಿ ಮಾಡಿಸೋದು. ಇದು ನಾವು ಇತ್ತಾಗ ಮಂಚನೂ ಅಲ್ಲ, ಈ ಥರ ದಿವಾನನೂ ಅಲ್ಲ, ಆ ಥರ ಮಾಡಿದ್ದೀವಿ. ಯಾಕೆ ಅಂದರೆ ಅಲ್ಲಿ ಮ ಜಾಗ ಇರೋದೇ ಅಷ್ಟು ಅವ್ರದ್ದು. ಆ ಜಾಗಕ್ಕೆ ಕರೆಕ್ಟಾಗಿ ಕಂಫರ್ಟಬಲಾಗಿ ಕುತ್ಕೊಳಕ್ಕೋಸ್ಕರ ಈ ಥರ ಮಾಡಿದ್ದೀವಿ. ಪೂರ್ತಿ ಇದು ಕಂಪ್ಲೀಟ್ ಆಗೋಕ್ಕೆ ಇನ್ನೂ ಒಂದು ದಿವಸ ಬೇಕಾಗುತ್ತೆ. ಅಂದರೆ ನಾನು ಸದ್ಯದ ಮಟ್ಟಿಗೆ ಏನು ಮಾಡಿದ್ದೀನಿ ಅಂದರೆ ಪಾಲಿಶ್ ಹಾಕೊಳಕ್ಕೆ ಅವನಿಗೆ ಹೇಳಿದ್ದೀನಿ. ಅಲ್ಲಿ planning ಹೊಡಿಯೋಕ್ಕೆ ನಿಂತ್ಕೊಳ್ಳೋದನ್ನಲ್ಲ, ಅವ್ರ ಮಿಸ್ಸಸ್ಗೆ ಇದು. ನಮ್ಮ ಹುಡುಗ ವಿಡಿಯೋ ಮಾಡ್ತಿದ್ದ, ವಿಡಿಯೋ ಮಾಡ್ಬೇಕಾದ್ರೆ ಮಳೆ ಬತ್ತೈತೆ ಬಾರ ಈ ಕಡೆಗೆ ಸೈಡ್ಗೆ ಅಂತ ಅಂದೆ. ನೋಡ್ತಿರ್ಬೋದು ಕಟಿಂಗ್ ಮಿಷಿನಲ್ಲೆಲ್ಲ ಇವಾಗ ಪೂರ್ತಿ ಕಟ್ ಮಾಡ್ಕೊತಿದ್ದೀನಿ ಸೀಟ. ಒಂದು ಸ್ವಲ್ಪ ಎಕ್ಸ್ಟ್ರಾ ಪೀಸು ಒಂದು ಅರ್ಧ ಅಡಿ ಅಷ್ಟು ಉಳಿತದೆ. ಆ ಅರ್ಧ ಅಡಿನೇ ತೆಗೆದು ಈ ಕಡೆ ಸಾಲ್ಟೇಜ್ ಇರೋದಕ್ಕೆ ನಾನು ಪೀಸ ಜಾಯಿಂಟ್ ಮಾಡ್ತೀನಿ ಅದನ್ನೇ. ಯಾಕೆಂದರೆ ಬರೋದೇ ಸೀಟು ಎಂಟಕ್ಕೆ ನಾಲ್ಕು ಅಡಿ ಬೇಕಾದ್ರೂ ಬರುತ್ತೆ, ನಾಲ್ಕು ಅಡಿ ಮೇಲೆ ಅಗಲ ಯಾವುದೇ ಕಾರಣಕ್ಕೂ ಬರೋಲ್ಲ ಸೀಟು. ಅಂದರೆ ಆರ್ಡ್ರ್ ಕೊಟ್ಟು ನಾವು ಮಾಡಿಸ್ಬೋದು. ಅಂದರೆ ಆ ಥರ ಫ್ಯಾಕ್ಟ್ರಿಗಳಲ್ಲಿ ಮಾಡ್ಸೋಕೆ ಹೋದರೆ ಒಂದೇ ಒಂದು ಸೀಟಿಗೆ ಸುಮ್ಮನೆ ಇಲ್ಲಿ ಬಂದು ದುಡ್ಡು ಹೇಳ್ತಾರೆ.
ಅದಕ್ಕೋಸ್ಕರ ನಾವು ಅರ್ಧ ಅಡಿ ತಾನೇ, ಅರ್ಧ ಅಡಿ ಜಾಯಿಂಟ್ ಹಾಕಿರೋ ಏನು ಸಮಸ್ಯೆ ಇಲ್ಲ. ಯಾಕೆಂದರೆ ನಾಲ್ಕು ಲೋಡ್ ಪಟ್ಟಿ ಹಾಕಿದ್ದೀನಿ, ಆಮೇಲೆ ಸೈಡ್ ಸುತ್ತ ಕಾರ್ನರ್ ತಟ್ಟಿದೆ, ಅದರಿಂದ ಏನು ಸಮಸ್ಯೆ ಆಗಲ್ಲ ಅಂದ್ಬಿಟ್ಟು ಈ ಥರ ಮಾಡ್ತಿದ್ದೀನಿ. ಇವಾಗ ಒಂದು ಕಡೆಯಿಂದ ಮೂಲೆ ಕಾರ್ನರು ಅದು ಕ ಪರ್ಫೆಕ್ಟಾಗಿ ಕುತ್ಕೊಳಲ್ಲ. ಈ ಕಾರ್ನರ್ ಕಾಲು ಐತಲ್ಲ, ಕಾಲು ಹತ್ರ ನಾವು ಒಂದು ಸ್ವಲ್ಪ ಕೌಂಟ್ರ್ ಥರ ಮಾಡಬೇಕು. ಆ ಕೌಂಟ್ರ್ ಮಾಡಿದರೆ ನೀಟಾಗಿ ಸೀಟು ಪಕ್ಕ ಲಾಕ್ ಆಗುತ್ತೆ. ಏಕೆ ಅಂದರೆ ಇಲ್ದಿರೆ ಅದು ಒಂದು ಸೈಡು ಒಂದೂವರೆ ಇಂಚಷ್ಟು ಗ್ಯಾಪ್ ಹೊಡಿತದೆ ಏಕ. ಅದ್ರ ಬದಲು ನಾವು ಪೂರ್ತಿ ಆ ಸೀಟನ್ನ ಕಟ್ ಮಾಡ್ಕೊಂಡು ಒಂದು ಕಡೆಯಿಂದ ಫಿನಿಶಿಂಗ್ ಮಾಡ್ಕೋತೀವಿ. ಇವಾಗ ಕಟಿಂಗ್ ಮಿಷಿನಲ್ಲಿ ಕಟ್ ಮಾಡ್ಬೇಕಾದ್ರೆ ಅಲ್ಲಿ ಇನ್ನೊಂದು ಕೆಲಸ ಏನಾಗೈತೆ ಅಂದರೆ, ನಾನು ಅದನ್ನು ರೌಂಡ್ ಶೇಪಿಗೆ ಕಟ್ ಮಾಡಬೇಕಾಯ್ತು. ಅದು ಜಿಗ್ಸಾ ಮಿಷಿನಲ್ಲಾದರೆ ರೌಂಡ್ ಶೇಪಲ್ಲಿ ಕಟ್ ಮಾಡ್ಬೋದು, ಕಟಿಂಗ್ ಮಿಷಿನಲ್ಲಿ ಓನ್ಲಿ ಸ್ಟ್ರೈಟ್ ಹೋಗುತ್ತೆ. ನಾನು ಅದಕ್ಕೆ ಏನು ಮಾಡಿದೆ, ಉಳಿಲಿ ಹಾಫ್ ಇಂಚಿನ ಉಳಿಲಿ ಕಚ್ಚಿಕೊಂಡು ಅದನ್ನು ಕುಣಿಸ್ಕೊಂಡಿದ್ದೀನಿ. ನೋಡ್ತಿರ್ಬೋದು ಇವಾಗ ಪೂರ್ತಿ ಸೀಟ್ ಹಾಕ್ ಆಗಿದೆ. ಇದೇ ಥರ ಹೆಚ್ಚಿನ ವೀಡಿಯೋಗಳನ್ನ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತಿದ್ದೀನಿ.
ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ವಿಸಿಟ್ ಮಾಡಿದರೋ ಎಲ್ರಿಗೂ thanks. Subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಆಲ್ ಆಫ್ you ಎಲ್ಲರಿಗೂ thank you friends.